ಗಂಡು ಮಕ್ಕಳು ಹುಟ್ಟಬೇಕಾದ್ರೆ ಕಮಿಟ್ಮೆಂಟ್ ನಮ್ಮ ಹೊಟ್ಟೆನ ಹೆಗಲ ಮೇಲೆ ಎತ್ಕೊಂಡು ಹುಟ್ಟಿರೋರು ನಾವು. ಮೀಸೆ ಬರೋಕ್ಕಿಂತ ಮುಂಚೆ ಅಕ್ಕ ತಂಗಿ ಜೀವನಕ್ಕೆ ಮೆಟ್ಲಾಗುವಂತಾರೆ, ಗ್ಯಾಪಲ್ಲಿ ಲೈಫಲ್ಲಿ ಸೆಟ್ಲ್ ಆಗುವಂತಾರೆ, ಪ್ರೀತಿ ಮಾಡೋ ವಯಸ್ಸಲ್ಲಿ ಆಸ್ತಿ ಮಾಡುವಂತಾರೆ, ಆಸ್ತಿ ಮಾಡ್ಕೊಂಡು ಮದುವೆ ಆಗೋಣ ಅಂದ್ರೆ ಏಜ್ ಜಾಸ್ತಿ ಆಯ್ತು ಅಂತಾರೆ, ಲವ್ ಮ್ಯಾರೇಜ್ ಆಗೋಣ ಅಂದ್ರೆ ಬ್ಯೂಟಿ ನೋಡ್ತಾರೆ, ಅರೇಂಜ್ ಮ್ಯಾರೇಜ್ ಆಗೋ ಅಂದ್ರೆ ಗೌರ್ಮೆಂಟ್ ಡ್ಯೂಟಿ ನೋಡ್ತಾರೆ. ಏನು ಬೇಡ, ಸಾಯೋವರೆಗೂ ಸಿಂಗಲ್ ಆಗೇ ಇರುವ ಅಂದ್ರೆ ಹಳೆಡ ಮಗ ಬಂದು ಅಂಕಲ್ ಅಂತ ಕರೀತಾರೆ. ಗಂಡು ಮಕ್ಕಳು ಒಂಥರ ಕುಕ್ಕರ್ ಇದ್ದಂಗೆ, ಕೆಳಗಡೆ ಫೈರ್ ಮೇಲ್ಗಡೆ ಪ್ರೆಷರ್ ಇದ್ರು ವಿಜಲ್ ಹೊಡ್ಕೊಂಡು ನಗ್ನಗ್ತಾ ಬದುಕ್ತಾ ಇರ್ತವೆ. ಸಖತ್ ಖುಷಿ ಆಯ್ತು ಕನಕಪುರಕ್ಕೆ ಬಂದು. ಕನಕೋತ್ಸವಕ್ಕೆ ಇದೇ ಫಸ್ಟ್ ಬಂದಿರೋದು. ಎಲ್ಲೋದ್ರು ಒಂದು ಡೈಲಾಗ್ ಹೇಳ್ತಾ ಇರ್ತೀನಿ, ಮೊನ್ನೆನೂ ಡೈಲಾಗ್ ಹೇಳಿದೆ, ಟಕರ ಟಕರ ಟಮಟೇಟು ನಮ್ ಕನಕಪುರ ಜನ ಯಾವತ್ತಿದ್ರು ಅಲ್ಟಿಮೇಟು. ನಿಜವಾಗ್ಲೂ ಸಖತ್ ಖುಷಿ ಆಯ್ತು. ಅಕ್ಕ ಬಕ್ಕ ಭಯ ಇತ್ತು ನನಗೆ.
ಏ, ಅಲ್ಲ ಗಿಲ್ಲಿ, ಪಾಪ ಹೆಣ್ಮಕ್ಳು ನಿಂಗೆ ವೋಟ್ ಮಾಡಿದಾರೆ ಗಿಲ್ಲಿ. ಎಷ್ಟು ಜನ ನಿನ್ನ ಪ್ರೀತಿಸ್ತಾರೆ, ನಿನ್ನ ಮದುವೆ ಆಗ್ಬೇಕಂತ ಎಷ್ಟು ಜನ ಹುಡುಗಿಯರು ಕಾಯ್ತಾ ಇದಾರೆ ಗೊತ್ತಾ?
ಹೌದು ಹೌದು. ಅಯ್ಯೋ ಅಕ್ಕ, ಅದೆಲ್ಲ ಇಲ್ಲ, ನಮ್ ಫೇಸ್ ವ್ಯಾಲ್ಯೂ ಏನು, ನಮ್ ಫೇಸ್ ಕಟ್ ವ್ಯಾಲ್ಯೂ ಏನು ಎಲ್ಲ ಗೊತ್ತು.
ಏ, ನಿನ್ ಫೇಸ್ ವ್ಯಾಲ್ಯೂ ಈಗ ಇಡೀ ಕರ್ನಾಟಕಕ್ಕೆ ಗೊತ್ತು ಕಣೋ. ಒಂದು ಪಾಪ ನಮ್ಮ ಹೆಣ್ಮಕ್ಳಿಗೋಸ್ಕರ ಹೇಳ್ಬೇಕು ತಾನೆ?
ನಾನು ಅಕ್ಕ ಮುಂಚೆ ಹೇಳ್ತೀನಲ್ಲ, ನಾನು ಯಾವಾಗ ಹೇಳ್ತೀನಿ, ಹೆಣ್ಮಕ್ಳು ಹುಟ್ಟಿದ್ರೆ ಯಾರು ತಲೆ ಕೆಡಿಸ್ಕೋಬೇಡ್ರಿ. ಹೆಣ್ಮಕ್ಳು ಅಂದ್ರೆ ಟೆನ್ಷನ್ ಅಲ್ಲ, ಟೆನ್ಷನ್ ಸಮ. ಅವ್ರು ಯಾವತ್ತಿದ್ರು ಗ್ರೇಟು ಅಂತ. ಅಕ್ಕ ಸಖತ್ ಖುಷಿ ಆಯ್ತು. ಮತ್ತೆ ಅಕ್ಕ ಸುಮಾರು ದಿನ ಆಯ್ತು ಸಿಕ್ಕಿ, ಇನ್ನೇನಕ್ಕ ಸಮಾಚಾರ
ನನಗೆ ಬಹಳ ಖುಷಿ ಆಯ್ತು ಗಿಲ್ಲಿ.
ಅಕ್ಕ?
ನಾವ್ ಯಾವಾಗ್ಲೂ ಅನ್ಕೊಂತಿದ್ವಿ, ಎಲ್ಲಾ ಕಡೆ ನಮ್ ಶೋಲಿ ಗಿಲ್ಲಿ ಬಂದಾಗೆಲ್ಲ ಅನ್ಕೊಂತಾ ಇದ್ವಿ, ಗಿಲ್ಲಿ ನಿಜವಾಗ್ಲೂ ಕನ್ನಡಿಗರ ಮನಸ್ಸನ್ನ ಗೆಲ್ತಾರೆ ಅಂತ. ಕನ್ನಡದ ಒಂದು ಶೋನ ಕೂಡ ಗೆದ್ದು ಇವತ್ತು ಇಷ್ಟು ಜನ ಮನಸ್ಸು ಗೆದ್ದಿದ್ದಾರೆ ಅಂದ್ರೆ ಅದು ನಿಜವಾಗ್ಲೂ ಗಿಲ್ಲಿಯ ಸಂಪಾದನೆ. ಒಂದ್ ದೊಡ್ಡ ಚಪ್ಪಾಳೆ ಬರ್ಬೇಕು ಗಿಲ್ಲಿಗೆ. ಗಿಲ್ಲಿ ನಗಿಸಿ, ಪ್ರಾಪರ್ಟಿ ಕಾಮಿಡಿ ಮಾಡಿ, ಪಂಚ್ ಡೈಲಾಗ್ ಹೊಡೆದು, ಆಗಾಗ ಮಿಮಿಕ್ರಿ ಮಾಡಿ, ಆಗಾಗ ಹಾಡು ಹೇಳಿ, ಅದೆಲ್ಲ ಒಂದ್ ಕಡೆ. ಬದುಕಿದ್ರೆ ಸರಳತೆಯನ್ನ ಹೇಗೆ ಬದುಕೋದು ಒಂದ್ ಶೋಲಿ ಅಂತ ತೋರಿಸಿದಂತ ನೀನು. ಸೊ ಈಗ ಹೇಗೆ ಅನ್ಸ್ತದೆ ಆಚೆ ಬಂದ್ಮೇಲೆ, ಈ ಪ್ರೀತಿ ಅಭಿಮಾನ ಕಂಡ್ಮೇಲೆ? ಇದು ತುಂಬಾ ದೊಡ್ಡ ಜವಾಬ್ದಾರಿ ಅನ್ಸ್ತಿದೆ, ಹೆಂಗ್ ಅನ್ಸ್ತಿದೆ?
ಅದೇ ಅಕ್ಕ, ನನ್ಗೆ ಇನ್ನೂ ಏನ್ ಹಿಂಗ್ ಡಚಕ್ ಆಯ್ತದಲ್ಲ ನನ್ನ ಲೈಫಲ್ಲಿ ಅಂತಾನೆ ಗೊತ್ತಾಯ್ತಿಲ್ಲ.
ಏನಾಯ್ತದೆ ಅಂತ?
ಡಚಕ್ ಆಯ್ತದೆ ಅಂತ ಅದು ನಮ್ಗೆ ಇವ್ರಿಗೆ ಬಂದಿರ್ತಲ್ಲ ಹುಡುಗರಿಗೆ. ಆಚೆ ಬಂದ್ಮೇಲೆ ತಲೆನೇ ಕೆಟ್ಟೋಗ್ಬಿಡೈತೆ. ಇಷ್ಟೊಂದು ಪ್ರೀತಿ, ಇಷ್ಟೊಂದು ಪ್ರೀತಿ, ಇದೇ ನಿಜನ ಕನ್ಸ? ಇನ್ನೂ ಅದ್ರಲ್ಲೇ ಅವನು ಸತ್ಯವರು ಸೈಕೋಗ್ಬಿಟ್ಟೈತೆ ನನಗೆ ಸತ್ಯವಲ್ವೇ. ಆದ್ರೆ ಅದ್ ನೋಡ್ತಾ ಅದು ಇದು ಭಯನೇ ಜಾಸ್ತಿ ಆಯ್ತಿರ್ತದೆ. ಅಯ್ಯಯ್ಯೋ ಏನಪ್ಪಾ ನನಗೆ ಅದು ಹ್ಯಾಂಡಲ್ ಮಾಡಿ ಇನ್ನೂ ಪಳ್ಪಳಕ್ ಆಡ್ಕೊಂಡು ಸುಮ್ಮನೆ ಊರಲ್ಲಿ ಅಲ್ಲಿ ಇಲ್ಲಿ ಇಟ್ಟಾಡ್ಕೊಂಡಿದ್ದಿದ್ದವನು ಅವನ್ನ ಕರೆದು ಹಿಂಗ್ ನಿಲ್ಲಿಸ್ಬಿಟ್ಟು ಇಷ್ಟೊಂದು ಪ್ರೀತಿ ಇದೆಲ್ಲ ಕೊಟ್ಬಿಟ್ಟು ಏನಪ್ಪ ಮಾಡೋದು, ಇದೆ ಎಲ್ಲ ಹೆಂಗಪ್ಪ ಹ್ಯಾಂಡಲ್ ಮಾಡೋದು ಅಂತ ತಲೆ ಕೆಟ್ಟಬಿಡ್ತು ಒಂದೊಂದ್ಸತಿ. ಅದಕ್ಕಿಂತ ಹೆಚ್ಚಿಗೆ ಅಪ್ಪ ಇಷ್ಟೊಂದು ಪ್ರೀತಿ ಪ್ರೋತ್ಸಾಹ ಸಿಕ್ಕೈತಲ್ಲ, ಈ ಜನ್ಮಕ್ಕೆ ಇಷ್ಟು ಬಿಟ್ರೆ ಏನು ಬೇಡಪ್ಪ, ಈ ಜನ್ಮಕ್ಕೆ ಇಷ್ಟು ಸಾಕು ಅನ್ಸ್ತದೆ. ಇದನ್ನ ಕೊನೆವರೆಗೂ ಉಳಿಸ್ಕೊಂತೀನಿ, ಅದೊಂದು ನಂಬಿಕೆ ಅಂತೂ ಯಾವಾಗ್ಲೂ ಐತೆ.
ಅಂಡ್ ನೀನೇ ಹೇಳಿದ ಮಾತು, ಮನಿ ಗಳಿಸ್ಬೋದು, ಅಭಿಮಾನಿ ಗಳಿಸೋದಿದೆಯಲ್ಲ, ಅದು ಬಹಳ ಇಂಪಾರ್ಟೆಂಟ್.
ಅದೇ ಅಕ್ಕ, ಮನಿ ಇವಾಗ ಬಂದದೆ ನಾಳೆ ಹೋಯ್ತಂದ್ರೆ, ಅದೇ ಅಭಿಮಾನಿ ಒಂದ್ಸಲಿ ಬಂದ್ರೆ ಕೊನೆವರೆಗೂ ಹೋಗಲ್ಲ, ಕೊನೆವರೆಗೂ ಜೊತೆಲೇ ಇರ್ತಾರೆ. ಅದೊಂದು ಯಾವಾಗ್ಲೂ ಖುಷಿ ಕೊಡುವಂತ ವಿಷಯ.